ನಮಸ್ಕಾರ ವೀಕ್ಷಕರೇ, ನೀವೆಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ಜೂನ್ ಎರಡು ಸಾವಿರದ ಇಪ್ಪತ್ತೈದರಿಂದ ಜಾರಿಗೆ ಬರುತ್ತಿರುವ ಹೊಸ ಹೊಸ ರೂಲ್ಸ್ಗಳ ಬಗ್ಗೆ ಕಂಪ್ಲೀಟಾಗಿ ಹೇಳ್ತೀನಿ ಮತ್ತು ಏನೆಲ್ಲ ದೊಡ್ಡ ದೊಡ್ಡ ಬದಲಾವಣೆ ಆಗ್ತಿದೆ, ಯಾವ್ಯಾವ ಹೊಸ ಹೊಸ ರೂಲ್ಸ್ಗಳು ಬರ್ತಿದೆ ಮತ್ತು ಜನಸಾಮಾನ್ಯರ ಮೇಲೆ, ಜನರ ಮೇಲೆ ಈ ಹೊಸ ರೂಲ್ಸ್ಗಳು ಹೇಗೆ ಪ್ರಭಾವ ಬೀರುತ್ತೆ ಎಲ್ಲನೂ ಹೇಳ್ತೀನಿ. ಹಾಗೆ ಫೋನ್ಪೇ, ಗೂಬ ಗೂಗಲ್ ಪೇ ಹಾಗೂ ಪೇಟಿಎಮ್ನಂತಹ ಯು ಪಿ ಐ ಬಳಕೆದಾರರಿಗೆ ಬಂದಿರುವಂತಹ ಹೊಸ ರೂಲ್ಸ್ ಏನು, ಆಧಾರ್ ಕಾರ್ಡ್ಗೆ ಸಂಬಂಧಿಸಿದಂತಹ ಒಂದು ಹೊಸ ಬದಲಾವಣೆ, ಅದ್ರ ಬಗ್ಗೆ ಅಪ್ಡೇಟ್ ಮಾಡಲಾಗಿದ್ದು ಏನಿದು ಹೊಸ ಡೀಟೇಲ್ಸ್ ಎಂದು ನೋಡೋಣ. ಅದೇ ರೀತಿಯಾಗಿ ನಮ್ಮ ಕರ್ನಾಟಕ ಕರ್ನಾಟಕದಲ್ಲಿ ಮತ್ತು ರೇಷನ್ ಕಾರ್ಡಿಗೆ ಸಂಬಂಧಿಸಿ ಸಂಬಂಧಪಟ್ಟ A P L, B P L card ಮತ್ತು ಅಂತ್ಯೋದಯ ಕಾರ್ಡಿಗೆ ಕಾರ್ಡ್ದಾರರಿಗೆ ಒಂದು ಹೊಸ ಬದಲಾವಣೆ ಮಾಡಲಾಗಿದೆ. ಈ ಫ್ರೆಂಡ್ಸ್, ಇದರ ಬಗ್ಗೆ ಮಾಹಿತಿ ಕೊಡುವ ಮುಂಚೆ ನೀವು ನನ್ನ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬನ್ನಿ ಡೀಟೇಲ್ಸ್ ನೋಡೋಣ. ಇದೇ ಜೂನ್ ತಿಂಗಳಿನಿಂದ U P I, PhonePe, Google Pay ಹಾಗೂ ಪೇಟಿಎಮ್ ಮತ್ತು ವಿವಿಧ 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 ಬಗೆಯ ಯು ಪಿ ಐ ಪೇಮೆಂಟ್ ಬಳಕೆದಾರರಿಗೆ ಒಂದು ದೊಡ್ಡ ಬದಲಾವಣೆಯನ್ನು ಮಾಡಲಾಗಿದೆ. ಅದು ಏನಂತಂದರೆ, ತಪ್ಪು ಹಣ ಬದಲಾವಣೆಯನ್ನು ತಡೆಗಟ್ಟುವ ಸಲುವಾಗಿ ಕೇಂದ್ರ ಸರ್ಕಾರವು ಹೊಸ ಸುರಕ್ಷಿತ ನಿಯಮವನ್ನು ಸರ್ಕಾರ ಜಾರಿಗೆ ಮಾಡಿದೆ. ಇದೀಗ ಯು ಪಿ ಐ ಮೂಲಕ ಪಾವತಿ ಮಾಡುವ ನಿಯಮಗಳು ಬದಲಾವಣೆ ಮಾಡಲಾಗಿದೆ ವೀಕ್ಷಕರೇ. ಡಿಜಿಟಲ್ ಡಿಜಿಟಲ್ ಪಾವತಿಗಳನ್ನು ವಿಶ್ವಾಸ ಮತ್ತು ಸುರಕ್ಷ ಸುರಕ್ಷಿತವಾಗಿರಿಸಲು ಭಾರತೀಯ ಪಾವತಿ ನಿಗಮವು ಎನ್ ಪಿ ಸಿ ಐ ಅನ್ನು ಮುಂದೆ ಯಾರಿಗಾದರೂ, ಅಂದರೆ ನೀವು ಯಾರಿಗಾದರೂ ಹಣವನ್ನು ಕಳುಹಿಸುವಾಗ ಮತ್ತು ನೀವು ಸ್ವೀಕರಿಸುವ ಬೇರೆಯವರು ಸ್ವೀಕರಿಸುವಾಗ ಬ್ಯಾಂಕ್ನನ್ನು ಬ್ಯಾಂಕಿನಲ್ಲಿ ನೋಂದಾಯಿಸಲಾದ, ಅಂದರೆ ಹಣ ತೆಗೆದುಕೊಳ್ಳುವ ವ್ಯಕ್ತಿ ಮಾತ್ರ ಮೊಬೈಲ್ ಅಪ್ಲಿಕೇಶನ್ನ ನೀವು ಹಣವನ್ನು ಯಾರಿಗೆ ಕಳುಹಿಸಿದ್ದೀರಿ ಎಂಬುದರ ಬಗ್ಗೆ ಖಚಿತವಾಗಿದೆ ಎಂದು ತಿಳಿದುಕೊಳ್ಳಲು ಯು ಪಿ ಐ ಮೂಲಕ ಹಣದ ವಹಿವಾಟು ಮಾಡಿದರೆ ಮೊದಲು ಬ್ಯಾಂಕಿಗೆ ತಿಳಿ ಬ್ಯಾಂಕಿಗೆ ದಾಖಲೆಗಳಲ್ಲಿ ವ್ಯಕ್ತಿಯ ಹೆಸರು ಇರುತ್ತದೆ. ಇದರಿಂದ ಯಾರು ಮೋಸ ಮಾಡಲು ಆಗುವುದಿಲ್ಲ. ಅಂಥವರಿಗೆ ತಕ್ಕ ಪಾಠ ತಪ್ಪು ಹಣವನ್ನು ಮಾಡುತ್ತಿದ್ದಾರೆ ಅಂಥವರಿಗೆ ತಕ್ಕ ಪಾಠ ಕಲಿಸಿದಂತಾಗುತ್ತದೆ ಎಂದು ಕೇಂದ್ರ ಸರ್ಕಾರ ಹೇಳಿದೆ. ನೆಕ್ಸ್ಟ್ ಎರಡನೇದು, ಮೊದಲಿಗೆ ಎಲ್ಲಾದರೂ ಅಂದರೆ ಡಿ ಎಲ್ ಪಾ ಪ್ಯಾನ್ ಕಾರ್ಡ್. ನಾವು ಮೊದಲಿಗೆ ಎಲ್ಲಾದರೂ ಅಂದರೆ ಡಿ ಎಲ್ ಅಥವಾ ವಾಹನ ಪರವಾನಗಿ ಹಾಗೂ ಬ್ಯಾಂಕ್ ಖಾತೆ ಹಾಗೂ ಬೇರೆ ಎಲ್ಲ ದಾಖಲಾತಿ ಪಡೆಯಲು ನಾವು ಸಂಬಂಧಪಟ್ಟವರ ಹತ್ತಿರ ಹೋದಾಗ ಮೊದಲಿಗೆ ಕೇಳೋದು ಆಧಾರ್ ಕಾರ್ಡ್ ಕೇಳ್ತಾರೆ. ಆಧಾರ್ ಕಾರ್ಡ್ ತುಂಬ ನಮ್ಮ ಭೂಮಿ ಅಂದರೆ ಈ ಎಲ್ಲ ದಾಖಲೆಗಳಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಲಿಲ್ಲ ಅಂದರೆ ಮುಂದೆ ನೀವು ತುಂಬ ಕಷ್ಟಪಡಬೇಕಾಗಿ ಬರುತ್ತೆ. ಆಧಾರ್ ಕಾರ್ಡ್ ನೀವು ನಿಮ್ಮ ಆಧಾರ್ ಕಾರ್ಡನ್ನು ಈಗಲೇ ನವೀಕರಿಸಿಕೊಳ್ಳಿ ಎಂದು ಸೂಚಿಸಿದ್ದಾರೆ. ರೇಷನ್ ಕಾರ್ಡ್ದಾರರಿಗೆ ಒಂದು ಹೊಸ ಬದಲಾವಣೆಯನ್ನು ಮಾಡಲಾಗಿದೆ. ಅದೇನೆಂದರೆ, ಕೇಂದ್ರ ಸರ್ಕಾರವು ಬಡ ಜನರಿಗೆ ಸಹಾಯವಾಗಲಿ ಅಂತ ಕರ್ನಾಟಕದ ಸೇರಿದಂತೆ ಎಲ್ಲ ರಾಜ್ಯಗಳಿಗೂ ಉಚಿತ ಪಡಿತರ ಚೀಟಿ ಚೀಟಿ ಮುಖಾಂತರ ಅಕ್ಕಿ ವಿತರಣೆ ಮಾಡಲಾಗ್ತಿತ್ತು, ಪಡಿತರ ವಿತರಣೆ ಮಾಡ್ತಾಯಿದ್ರು. ಅದಕ್ಕಿನ್ ಅದಕ್ಕೆ ಅರ್ಹತೆ ಇದ್ದವರಿಗೆ ಉಚಿತ ಆಹಾರ ಪಡೆಯುತ್ತಿದ್ದವರಿಗೆ ಇದೀಗ ಅದಕ್ಕೆ ಬ್ರೇಕ್ ಹಾಕಲು ಕೇಂದ್ರ ಸರ್ಕಾರ ಒಂದು ದೊಡ್ಡ ತೀರ್ಮಾನ ಮಾಡಿದೆ. ಅದೇನಂತ ಅಂದರೆ, ಇನ್ನು ಇನ್ಮೇಲೆ ಯಾರಿಗೆಲ್ಲ ರೇಷನ್ ಸಿಗಲ್ಲ ಅಂದರೆ ಐದು ಎಕರೆಗಿಂತ ಹೆಚ್ಚು ಭೂಮಿ ಕೃಷಿ ಭೂಮಿಯನ್ನು ಹೊಂದಿರ್ತಾರೋ ಅಂಥವ್ರಿಗೆ ರೇಷನ್ ಕಾರ್ಡು ಕ್ಯಾನ್ಸಲ್ ಆಗುತ್ತೆ. ಹಾಗೆ ನಗರ ಪ್ರದೇಶಗಳಲ್ಲಿ ಸಾವಿರ ಚದರಡಿಗಿಂತ ಹೆಚ್ಚು ದೊಡ್ಡ ಮನೆಯಲ್ಲಿ ಇದ್ದರೆ, ಸ್ವಂತ ಮನೆ ಇದ್ದರೆ ಅಂಥವ್ರಿಗೂ ರೇಷನ್ ಕಾರ್ಡ್ ರದ್ದು ಮಾಡ್ತಾರೆ. ಹಾಗೆ ಗೌರ್ನಮೆಂಟ್ ಕೆಲಸ ಅಥವಾ I T G S T ಕಟ್ತಾ ಇರ್ತಾರಲ್ಲ ಅಂಥವ್ರಿಗೆಲ್ಲರಿಗೂ ರೇಷನ್ ಕಾರ್ಡು ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ವರ್ಷ ವಾರ್ಷಿಕವಾಗಿ ಲಕ್ ಒಂದು ಲಕ್ಷದ ಐವತ್ತು ಸಾವಿರಕ್ಕಿಂತ ಮೇಲ್ಪಟ್ಟವ್ರಿಗೂ ಕೂಡ ರೇಷನ್ ಕಾರ್ಡನ್ನ ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳಿದೆ. ಆಹಾರ ಧಾನ್ಯ ಅಡಿಯಲ್ಲಿ ಈ ವ್ಯಕ್ತಿಗಳು ಅರ್ಹರಾಗಿರುವುದಿಲ್ಲ ಅಂತ ಬಡವರಿಗೆ ಹಾಗೂ ಹಿಂದುಳಿದವರಿಗೆ ಮಾತ್ರ ಪ್ರಧಾನಮಂತ್ರಿ ಗರೀಬ್ ಯೋಜನೆಯಲ್ಲಿ ಅನ್ನ ಭಾಗ್ಯ ಯೋಜನೆಯ ಅಡಿಯಲ್ಲಿ ಆಹಾರ ಧಾನ್ಯ ಸಿಗುವಂತೆ ಮಾಡಿ ಇರ್ ಮಾಡಿದರು. ಈಗ ಅದು ದುರುಪಯೋಗ ಆಗಿರೋದ್ರಿಂದ ಕೇಂದ್ರ ಸರ್ಕಾರ ಈ ಥರ ನಿರ್ಧಾರ ಮಾಡಿದೆ. ಹಾಗಾಗಿ ಕೇಂದ್ರ ಸರ್ಕಾರವು ಇಂಥವರ ಈ ಮಾಹಿ ಈ ಹೆಚ್ಚು ಈ ಥರ ಮಾಹಿತಿ ಇರೋರನ್ನ ಆಧಾರ್ ಕಾರ್ಡನ್ನ ರೇಷನ್ ಕಾರ್ಡನ್ನ ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗೆ ಎಲ್ಲರಿಗೂ ಈ ಮಾಹಿತಿ ಇಷ್ಟವ ಎಲ್ಲರಿಗೂ ಇಷ್ಟವಾದ ಮಾಹಿತಿ ಕೊಟ್ಟಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಈ ಮಾಹಿತಿ ಇಷ್ಟವಾದರೆ ಒಂದು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಪ್ಲೀಸ್.